ಈ ಸಾರಿ ಸುಟ್ಟು ಬಾಡು ಸುಡ್ತಾ ಇದ್ದಂಗೆ ಜಡ್ದು ಬಿಡ್ತೀನಿ.
ಬರೀ ಇಂಥದೆಯಾ?
ಓಹೋ, ನೋಡ್ತಾರೆ ಸೇಮ್ ಕಲಾಸಿ ಪಾಳಿ ಚಾಕ್ನ ನೋಡಿದ್ದೀರಾ ಮಟನಲ್ಲಿ? ಇದು ಹಂದಿ ಚಾಕ್ನ.
ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಡಿಫ್ರೆಂಟಾಗಿ ಐಟಮ್ಗಳು ಕೊಡ್ತಾ ಇದ್ದಾರೆ. ಎಲ್ಲ ಫಾಲೋ ಮಾಡಿ, ಲೈಕ್ ಮಾಡಿ.
ಅಣ್ಣ, ಈಗ ಕೊಡ್ಲಿಲ್ಲ ಅಂದ್ರೆ ಅಣ್ಣ ತಲೆಗಳು ಉಳ್ಳೋಯ್ತಾವಣ್ಣ.
ಯಾರು ಇವರೆಲ್ಲ?
ಅಂತಮ್ಮ ಇವತ್ತು ಸ್ಪೆಷಲ್ ಏನು?
ಹಂದಿ ಸುಟ್ ಬಾಡು.
ನಮ್ಮಳ್ಳಿನೇ ಅಂದ
ನಮ್ಮಳ್ಳಿಯವ್ರಿಗೆ ಚಂದ ಹಂಚ್ಕೊಂತೀನಿ ಅಣ್ಣ ಜೊತೆಗೆ.
ಬಾಗುರು ನಮ್ಮಳ್ಳಿಗೆ
ಲೋಕಿ ಬಾಸು, ಏನೋ ಸುಟ್ಪಡ ಅಂತಲ್ಲ ಬಾಸು, ಅದ್ ಹೆಂಗಿರ್ತದ ಏನೋ
ಬಾಸು. ನಮ್ ಭಟ್ರು ಬಾಡದ್ಮೇಲೆ ಸಖತ್ತಾಗೆ ಇರ್ತದೆ. ಓ ಸಾರಿ ಜಡ್ದು ಯಾವ್ದು ಬಾಸು, ಈ ಸಾರಿ ಸುಟ್ಟು ಬಾಡು ಸುಡ್ತಾ ಇದ್ದಂಗೆ ಜಡ್ದು ಬಿಡ್ತೀನಿ, ಬಿಡೋದಿಲ್ಲ.
ಹಂಗಾರ ಅರ್ಧ
ಬರೀ ಇಂಥದೆಯಾ?
ಅರ್ಧ ಅಲ್ಲೇ ಖಾಲಿ ಮಾಡ್ಬಿಡ್ತೀಯ.
ಅರ್ಧ ಏನು ಬಿಟ್ರೆ ಎಲ್ಲ ಖಾಲಿ. ನಮ್ ಭಟ್ರು ಬೇರೆ ಬೈಕೋತಾ ಇರ್ತಾರೆ ನಮ್ಗೆ, ಆದ್ರೂ ಬಿಡೋದಿಲ್ಲ, ತಿಂದಾಕ್ಬಿಡೋದೆ, ಜಡ್ದಾಕ್ಬಿಡೋದೆ ನಾನು.
ಹಾ, ಅದೇನ್ ಮಾಡಿ ಮಾಡಪ್ಪ,
ಸುಟ್ಟ ಮೇಲೆ ತಿನ್ನೋದಿರ್ಲಿ, ಈಗ ತಿಂಗಿನ್ಬಿಟ್ಟು ನಾವು ಮೊದ್ಲೇ ತಗೊಡು.
ತಗೋಣ.
ಹಿಂಗೆ ಎಲ್ಲೋ ಕೇಳ ನನ್ನ ಬಾಯಿಗೆ ನಾನು ಮುಂದೆ ನಾನು ಮುಂದೆ ನಾನು ಮುಂದೆ ನಾನು ಮುಂದೆ ಅಂತ ಒಯ್ತಾ ಇರ್ತವೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಮಾಂಸಕ್ಕೆ ಮಸಾಲೆಗಳನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿಣ ಪುಡಿ, ಖಾರದ ಪುಡಿ, ಕಾಳು ಮೆಣಸಿನ ಪುಡಿ, ಪುಡಿ ಉಪ್ಪು, ರುಬ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡೋಣ.
ಏನಣ್ಣ ಹೆಂಗದೆ? ನಮ್ಮ ಅಣ್ಣ ಜರ್ದಂಗ್ ಜರ್ಬಿಡ್ತೀನಿ.
ನಡಿ ಮತ್ತೆ ಜಡಿ ತಲೆ ಕೆಡ್ಸ್ಕೊಬಿಡ. ನಿಮ್ಮ ಅಣ್ಣ ಇವತ್ತು ರಜಾ ಹಾಕೊಂಡವನೆ, ನಿಂದೇ ಇವತ್ತು ಡ್ಯೂಟಿ. ಹಾಂ ನಡಿ.
ಅಣ್ಣ ಏನಣ್ಣ ಸೇಮ್ ಚಾಕ್ನ ಇದ್ದಂಗೆ ಅದೇ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಅದೇನೋ ಅವಾಗ ಜಡಿತೀನಿ ಜಡಿತೀನಿ ಅಂದಲ್ಲಪ್ಪ, ಈಗ ಹಾಕೋ ಜಡಿಯಪ್ಪ, ಬಟ್ರೆಲ್ಲ ರೆಡಿ ಮಾಡಿ ಮುಡ್ಗವ್ರ.
ಅಣ್ಣ ಈಗ ಕೊಡ್ಲಿಲ್ಲ ಅಂದ್ರೆ ಅಣ್ಣ ತಲೆಗಳು ಉಳ್ಳೈತವಣ್ಣ.
ಯಾರು ಇವರೆಲ್ಲ?
ನೀನು ಜಡಿ, ಮಧ್ಯದಲ್ಲಿ ನಾನು ಜಡಿತೀನಿ.
ಜಡಿತೀಯನಣ್ಣ ನೀನುವೇ?
ಹಾ.
ಸರಿ ಈಸ್ಕೊ ಮತ್ತೆ.
ಬಲ್ಲ ನೀನು.
ಲೇ ಏನೋ ಇದು?
ಅಣ್ಣ ಸತ್ಯಣ್ಣ, ನನ್ಗೆ ಅಂತ ತರಿಸಿರೋದು, ನೀನೇ ತಿನ್ಕೋತಾ ಇದೆಯಲ್ಲ ಅಣ್ಣ.
ತಿನ್ಲೇನೆ ಕಣ, ಎತ್ತಕ್ಕಾಗೋದು ಇಲ್ಲೇ ಶಕ್ತಿ ಇರಲ್ಲ.
ಅಣ್ಣ ಓಲಿ ನನ್ಗೋಸಿ ಉಳ್ಸೋಣ.
ಅಣ್ಣ ನೀನ್ ನಮ್ಗುಳಿಸ್ಬೇಕು, ನಾವೆಲ್ಲ ಅಣ್ಣ ನಿಮ್ಗುಳ್ಸೋದು.
ಎಲ್ಲ ಅಣ್ಣ ನಾನು ಸೈಡ್ ಕಳ್ಸ್ಬಿಟ್ಟು ನೀನೇ ತಿನ್ಕೋತಾ ಇದ್ದೆ.
ಬಾ ಬಾ, ಇದು ಸೈಡ್ ಮಾಡಿದ್ಮೇಲೆ ನಿಂದೆ ಕಣ ಆಟ.
ಆಟ್ಗಾರನ್ಗೆ ಆಟ ಗೊತ್ತು, ಮಾಟ್ಗಾರನ್ ಮಾಟ ಗೊತ್ತು, ನಿನ್ಗೇನ?
ಓಹೋ, ನೋಡ್ತಾರೆ ಸೇಮ್ ಚಾಕ್ನ, ಕಲಾಸಿ ಪಾಳಿ ಚಾಕ್ನ ನೋಡಿದ್ದೀರಾ ಮಟನಲ್ಲಿ? ಇದು ಹಂದಿ ಚಾಕ್ನ. ಹಂದಿ ಚಾಕ್ನನು ಮಾಡ್ತೀವಿ ಸದ್ಯಕ್ಕೀಗ ಸುಟ್ಬಾಡ್ ಮಾಡಿದೀವಿ, ಸಾಕಾಗದೆ ಜಡ್ದಾಕ್ಬಿಡ್ತೀನಿ ಈಗ. ಆಹಾ.
ಏಣ ಕರುಮ್ ಅಂತೈತೆ.
ಅಣ್ಣ. ಕರುಮ್ ಕರುಮ್ ಅಂತ ಮಸಾಲೆ ಹಾಕ್ತೇನೆ, ಹಿಂಗ್ ಮಾಡಿದ್ದೀರಿ ಭಟ್ರೆ. ನೀವು ಮಸಾಲೆ ಹಾಕೋದು ಹೆಂಗಿರ್ಬೋದು? ಬೇಗ ಮಸಾಲೆ ಹಾಕ ಬನ್ನಿ.
ಸರಿ ಬಿಡು.
ಅಡುಗೆ ಎಣ್ಣೆ. ಇವಾಗ ಸುಟ್ಕೊಂಡಿರೋ ಹಂದಿ ಬಾಡ್ನ ಒಂದ್ಸತ ಒಗ್ಗರಣೆ ಹಾಕೋಬಿಡೋಣ, ಸಖತ್ತ ಇರ್ತದೆ. ಬನ್ನಿ. ಕರ್ಬೇವಿನ ಸೊಪ್ಪು, ಸುಟ್ಕೊಂಡು ಜಚ್ಕೊಂಡಿರೋ ಈರುಳ್ಳಿ, ಸುಟ್ಕೊಂಡು ಜಚ್ಕೊಂಡಿರೋ ಬೆಳ್ಳುಳ್ಳಿ. ಲೋಕಿ ಬಾಸು, ಸುಟ್ಕೊಂಡಿರೋ ಬಾಡ್ ತಗೊಬನ್ನಿ.
ಬಾಸು ತಂದೆ ಬಾಸು.
ಏನ್ ಬಾಸ್ ಇದು, ಅರ್ಧ ಪ್ಲೇಟ್ ಆಗ್ಬಿಟ್ಟದಲ್ಲ ಬಾಸು.
ಏನ್ ಬಾಸ್? ಏ ಇಷ್ಟೇ ಕೊಟ್ಟದ್ದು ಬಾಸ್ ನೀವು. ಸೊ ನಾನು ಹಂಗೆಲ್ಲ ಇದು ಮಾಡಲ್ಲ ಬಾಸು ನಾನು.
ಪ್ಲೇಟ್ ತುಂಬಾ ಇರೋದು ಅರ್ಧ ಪ್ಲೇಟ್ ಮಾಡಿ ಮಡಗಿದ್ದೀರಿ. ಅರಿಶಿಣ ಪುಡಿ, ಗರಂ ಮಸಾಲ, ಕುಟ್ಕೊಂಡಿರೋ ಕೆಂಪು ಮೆಣಸಿನ್ಕಾಯಿ, ಕಾಳು ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು, ನೀರು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ನಿಂಬೆಹಣ್ಣು.
ನಲ್ಲಿ ಮೂಳೆನೇ ಹಾಕ್ಬಿಟ್ಟಲ್ಲ ಬಾಸು
ಅದೃಷ್ಟವಂತರು.
ನಮ್ಮ ಬಾಸ್ಗೆ.
ಸಾಕು ಬಿಡ. ನಲ್ಲಿ ಮಳೆ ನೋಡಿ ಸಖತ್ತಾಗಿದೆ.
ಹಾಯ್, ನಮಸ್ಕಾರ. ನಾವು ರಾಮನಗರದವರು, ಬಿಳ್ಗುಂಬದ ಪಕ್ಕ. ಇದೇ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ kannada paakashaale ಅಂತ ಒಂದು ಚಾನಲ್ ಮಾಡಿದ್ದಾರೆ. ಮೊನ್ನೆ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಲೋಕಿ, ನಮ್ಮ ಸ್ನೇಹಿತರುಗಳು, ಅನಿಲ್ಲು, ಇನ್ನೊಂದು ನಾಲ್ಕೈದು ಜನ ಸ್ನೇಹಿತರುಗಳು ಸೇರ್ಕೊಂಡು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಅದನ್ನ ಮಾಡೋದು ನೋಡಬೇಕಲ್ಲ ಅಂದ್ಬಿಟ್ಟು ಇವತ್ತು ನಾನೇ ಖುದ್ದಾಗಿ ಬಂದಿದ್ದೀನಿ. ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಡಿಫ್ರೆಂಟಾಗಿ ಐಟಮ್ಗಳು ಕೊಡ್ತಾಯಿದ್ದಾರೆ. ಎಲ್ಲ ಫಾಲೋ ಮಾಡಿ, ಲೈಕ್ ಮಾಡಿ.
ನಿಂಬೆಹಣ್ಣು ಹಿಂಡ್ಕೋಬೇಕು. ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರಬೇಕು, ಹಂಗೈತೆ. ಹಂಗೆ ನೆಕ್ಸ್ಟ್ ಪೀಸ್ಗೆ ಹೋಗೋಣ. ಮಾಮೂಲಿ ಗೊತ್ತಲ್ಲ, ಹಂದಿನ ಮೇಲೆ ಬಾರ್ ಪೀಸು. ಖಾರ ಮಾತ್ರ ಸಖತ್ತಾಗಿ ಹಿಡ್ಕೊಂಡೈತೆ. ಆ ಸುಟ್ಟಿರೋ ಈರುಳ್ಳಿ, ಬೆಳ್ಳುಳ್ಳಿ ಅದೆಲ್ಲ ಸೇರ್ಕೊಂಡಿರೋದಕ್ಕೆ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲು. ಅದಕ್ಕೆ ಜನಗಳು ಸುಟ್ಕೊಂಡು ತಿನ್ನೋ ಬಾಡನ್ನ ಜಾಸ್ತಿ ಇಷ್ಟಪಡ್ತಾರೆ. ಆ ಪೀಸ್ ಈ ಪೀಸ್ ಈ ಪೀಸ್ ಆ ಪೀಸ್ ಅಂತ ಎತ್ಕೊ ತಿಂತಾ ಇದ್ರು ಎಲ್ಲ ಪೀಸಲ್ಲೂ ಅದೇ ಥರ ಟೇಸ್ಟ್ ಐತೆ. ಸೌತೆಕಾಯಿ ಕರುಮ್ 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 ಅಂತದೆ. ಹೆಂಗಲ್ಲ ಸೌತೆಕಾಯಿ?
ಸೂಪರ್.
ಈಗ ಹಂಗೆ ಹೋಗ್ಬಿಟ್ಟು ನಮ್ಮ ಲೋಕೇಣ ಜಡಾಯಿಸೋದು, ಜಡಿಯೋದು, ಡಾಬಾಕೋದು, ಅಲ್ಲೇ ಅರ್ಧ ಪ್ಲೇಟ್ ಖಾಲಿ ಮಾಡವನೆ. ಇನ್ನೊಂದ್ಸತ ನೋಡಿ ಮತ್ತೆ ಅವ್ನು ಯಾವ ಥರ ಐತೆ ಅಂತ ಹೇಳ್ತಾನೆ. ಅವ್ನ ಬಾಯಲ್ಲಿ ಒಂದ್ಸತ ಕೇಳಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಮುಗ್ಯಾಂಬ ಬಾಸ್ ಹತ್ರಕ್ಕೆ ಹೋಗ್ರಿ.
ಆ ಮಸಾಲೆ ಅಂತೂ ಸಖತ್ತಾಗಿ ಹಾಕಿದ್ರು ನಮ್ಮ ಭಟ್ರು. ಕೇಳಬೇಕಾ ಮಸಾಲೆ ಹಾಕೋದ್ರಲ್ಲಿ, ಮಸಾಲೆ ಸ್ಪೆಷಲಿಸ್ಟೇ ಅವರು. ಆಹಾ, ಸಖತ್ತಾಗಿದೆ. ಸುಟ್ಟಿರೋದಕ್ಕೆ ಬೇಯಿಸಿರೋದಕ್ಕಿಂತ ಟೇಸ್ಟಾಗಿ ಬಂದೈತೆ. ನೀವು ಟ್ರೈ ಮಾಡಿ, ಸಖತ್ತಾಗಿದೆ. ಮೂಕಾಂಬ ಮಜಾ ಬಂತು, ಸೂಪರು.
ಇವತ್ತು ಹಂದಿಲಿ ಸುಟ್ಬಾಡ್ ಮಾಡಿದ್ದಾರೆ, ಮಸಾಲೆ ಎಲ್ಲ ಹಾಕಿ ಸಖತ್ತಾಗಿದೆ. ಈ ಥರನೂ ಮಾಡ್ಬೋದು ಅಂತ ನನಗೆ ಗೊತ್ತಿರಲಿಲ್ಲ, ತಿಂದಿದ್ದೀನಿ, ಸೂಪರಾಗೈತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಬಾಸು ಅದು ಬರ್ತಾ ಇಲ್ಲ, ನೀನು ಬಿಡ್ತಾ ಇಲ್ವಲ್ಲ ಬಾಸು.
ಬರ್ದೇರೋ ಬಿಡೋರು ಯಾರೋ ಬಾಸು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಹೇಳಿ ಹೇಳಿ ಹೇಳ್ತೀನಿ.
ಬತ್ ನೋಡು ತುಪ್ಪ.
ಓಹೋ, ಜಮಾಯಿಸು.
ನಮ್ಮ ಮನೆ ಜರಿತಾನೆ, ನಾನು ಬಡಿತೀನಿ. ಸೂಪರ್.
kannada paakashaale ವಿಡಿಯೋಸ್ ತುಂಬ ನೋಡ್ತಿದ್ದೆ, ಬಟ್ ತುಂಬ ಚೆನ್ನಾಗಿ ಬರ್ತಿತ್ತು. ಇವತ್ತು ಇಲ್ಲಿ ಬಂದು ಇಲ್ಲಿ ವಿಡಿಯೋ ನೋಡಿ ಯಾವ ಥರ ಮಾಡ್ತಾರೆ ಅಂತ ನೋಡಿದ್ಮೇಲೆ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿದೆ ಟೇಸ್ಟು, ರೆಸಿಪಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಿಂಗೆ ಇವರನ್ನ ಚೆನ್ನಾಗಿ ಬೆಳೆಸಿ.
ಅಂತಮ್ಮ, ಇವತ್ತು ಹೆಂಗಿತ್ತು ರೆಸಿಪಿ?
ನಾವಿರೋದ್ ಕಾಡು, ತಿಂತಾ ಇದೀವಿ ಹಂದಿ ಸುಟ್ ಬಾಡು. ಬಾಯ್.
ಓಟ್ ಬತ್ತೀಯಾ? ಟಾಟಾ. ಓಟ್ ಬಾ.